ನಮಸ್ಕಾರ. ಎಲ್ಲ ಊಟ ಮಾಡಿದ್ರು ಎಲ್ಲ ಗೊತ್ತಿಲ್ಲ. ಬಂಧುಗಳೇ, ವೇದಿಕೆ ಮೇಲೆ ನಮ್ಮ ವಸತಿ ಸಚಿವರ ಅಂತ ಜಮೀರ್ ಅಹಮದ್ ಖಾನ್ ಇದ್ದಾರೆ. 5,000 ಮನೆಗಳನ್ನ ಚನ್ನಪಟ್ಟಣಕ್ಕೆ ಆದೇಶವನ್ನು ಕೊಟ್ಟು ಬಂದಿದ್ದಾರೆ. ಅವರಿಗೆ ನಿಮ್ಮೆಲ್ಲರ ಪರವಾಗಿ ಒಂದು ಜೋರು ಚಪ್ಪಾಳೆ. ನಮ್ಮ ರಹೀಂ ಖಾನ್ ರವರಿದ್ದಾರೆ, ಅವರು ಬಿದರ್ನವರು, ಅವರು ಮಂತ್ರಿಗಳು, ನಗರಸಭೆಗೆ ಸಂಬಂಧಪಟ್ಟಂತೆ ಮಂತ್ರಿಗಳು. ಅವರು ಸುಮಾರು 6 ಕೋಟಿ ರೂಪಾಯಿಗಳನ್ನ ಈಗ ತಾನೇ ನಮ್ಮ ಕನಕಪುರದಲ್ಲಿ ಹೆಂಗಿದೆ ಮುನ್ಸಿಪಾಲಿಟಿ ಕಾರ್ಪೊರೇಷನ್ ಆಫೀಸು, ಅದೇ ರೀತಿ ಕಟ್ಟಡ ಕಟ್ಟಬೇಕು ಅಂತೇಳಿ, ಸ್ಟೇಡಿಯಂ ಮಾಡಬೇಕು ಅಂತೇಳಿ ಈಗ ತಾನೇ ಅದನ್ನ ಗುದ್ಲಿ ಪೂಜೆ ಕೂಡ ಮಾಡಿದ್ದಾರೆ. ಪ್ರತಿ ವಾರ್ಡ್ಗೂ ಕೂಡ ಒಂದೊಂದು ಕೋಟಿ ರೂಪಾಯಿ ಕೂಡ ಹಣವನ್ನ ಕೊಟ್ಟಿದ್ದಾರೆ. ಅವರು ಕೂಡ ನಮಸ್ಕಾರ, ಅವರು ಕೂಡ ಒಂದು ಚಪ್ಪಾಳೆ ಹೊಡೀರಿ. ಇನ್ನ ರವಿ, ನಮ್ಮೆಲ್ಲ ಮುಖಂಡಗಳು, ನಮ್ಮ ಪ್ಲಾನಿಂಗ್ ಅಧ್ಯಕ್ಷರು, ಬ್ಲಾಕ್ ಅಧ್ಯಕ್ಷರು ರಘು ಅವರು, ಅವರು BMICP ಅಧ್ಯಕ್ಷರು, ನಮ್ಮ ವಿಶ್ವನಾಥ್, ಇನ್ನು ಬಹಳ ಜನ ನಮ್ಮ ಜಿಲ್ಲಾಧ್ಯಕ್ಷರು ಎಲ್ಲರೂ ಕೂಡ ಇದ್ದಾರೆ. ಜಿಲ್ಲಾಧಿಕಾರಿಗಳು, SP ಅವರು, C ಅವರು ಎಲ್ಲ ಕೂಡ ಇದ್ದಾರೆ. ನಾನೀಗ ಜ್ಯೋತಿ ಹಚ್ಚಿದ್ದೀನಿ, ಎಲ್ಲ ನನ್ನ ಸೋದರಿಯರು ನನ್ನ ತಾಯಂದಿರು ಹಚ್ಚಿದ್ದಾರೆ. ಇದು ನನ್ನ ಜ್ಯೋತಿ ಅಲ್ಲ, ನಿಮ್ಮ ಮನೆಗೆ ಬೆಳಬೇಕು ಅಂತ ಈ ಜ್ಯೋತಿಯನ್ನು ನಾವೆಲ್ಲ ಸೇರಿ ಹಚ್ಚಿದ್ದೇವೆ. ಗೌತಮ ಬುದ್ಧ ಕೂಡ ಅದನ್ನೇ ಹೇಳಿದ್ದು, ನಿಮ್ಮ ದಾರಿ ಬೆಳಗುತ್ತಿದೆ ಎಂದು ನಾವೆಲ್ಲ ಈ ಜ್ಯೋತಿಯನ್ನ ಹಚ್ಚಿದ್ದೇವೆ. ನಾವು ಚನ್ನಪಟ್ಟಣದ ಅಭಿವೃದ್ಧಿಯ ದೀಪವನ್ನ ಹಚ್ಚಿದ್ದೇವೆ. 3 ತಿಂಗಳಿಂದ ಬಂದು 27,000 ಜನ ಬಂದು ಅರ್ಜಿಯನ್ನು ಕೊಟ್ಟು ನನಗೆ ಬಡವರಿದ್ದೇವೆ, ನಮ್ಮೂರಲ್ಲಿ ನಮಗೆ ಸೈಟ್ ಇಲ್ಲ, ಮನೆ ಇಲ್ಲ, ದಾರಿ ಬೇಕು, ಚರಂಡಿ ಆಗ್ಬೇಕು, ದೇವಸ್ಥಾನ ಆಗ್ಬೇಕು, ಸಮುದಾಯ ಭವನ ಆಗ್ಬೇಕು ಅಂತೇಳಿ 27,000 ಜನ ಅರ್ಜಿಯನ್ನ ಕೊಟ್ಟಿದ್ದಾರೆ. ನಮ್ಮ ತಾಲೂಕಿನ ಎಲ್ಲ ಹಿರಿಯ ಅಧಿಕಾರಿಗಳು, ಕಿರಿಯ ಅಧಿಕಾರಿಗಳು ಮನೆ ಮನೆಗೆ ಹೋಗಿ ನಿಮ್ಗೇನ್ ಆಗ್ಬೇಕು, ನಿಮ್ಮ ಸರ್ಕಾರ ನಿಮ್ಮ ಮನೆ ಬಾಗಿಲಿಗೆ ಬಂದಿದೆ ಅಂತ ಹೇಳಿ ಅವರು ಬಂದು ನಿಮ್ಗೆ ಅರ್ಜಿಯನ್ನ ಕೊಟ್ಟಿದ್ದಾರೆ. ಕೊಟ್ರಾ ಇಲ್ವಾ? ಕೊಟ್ರೇನಮ್ಮ?
ನೀವು ಅದಕ್ಕೆ ವಾಪಸ್ ಅರ್ಜಿ ಕೊಟ್ಟಿದ್ದೀರಿ. ನಗರದಲ್ಲೇ 9,721 ಜನ ಕೊಟ್ಟಿದ್ದಾರೆ, ಗ್ರಾಮೀಣ ಪ್ರದೇಶದಲ್ಲೂ ಕೊಟ್ಟಿದ್ದಾರೆ. ಬರೀ ಸೈಟು ಮನೆಗೆ 18,000 ಜನ ಕೊಟ್ಟಿದ್ದಾರೆ. ಅದಕ್ಕೆ ನಾನು ತೀರ್ಮಾನವನ್ನು ಮಾಡಿದ್ದೇನೆ, ನಮ್ಮ ಸರ್ಕಾರ ತೀರ್ಮಾನ ಮಾಡಿದೆ. ಯಾರು ಬಡವರು ಹರಿದ್ದಾರೆ ಅವರೆಲ್ಲರೂ ಕೂಡ ಯಾರಿಗೆ ಮನೆ ಇಲ್ಲ, ಯಾರಿಗೆ ಸೈಟ್ ಇಲ್ಲ, ಯಾರಿಗೆ ಜಾಗ ಇಲ್ಲ, ಪರಿಶೀಲನೆ ಮಾಡಿ ಎಲ್ಲರೂ ಕೂಡ ಕೊಡಬೇಕು ಅಂತೇಳಿ ತೀರ್ಮಾನ ಮಾಡಿ ಈಗಾಗಲೇ ಸೈಟ್ಗಳನ್ನು ಹಂಚಿಕೆ ಮಾಡಲಿಕ್ಕೆ ಕಾರ್ಯಕ್ರಮ ರೂಪಿಸಿ ಈಗಾಗಲೇ ನಗರದ ಪಕ್ಕದ ಟೌನ್ನಲ್ಲಿ ಒಂದು ಹೊಸ ನಗರವನ್ನೇ ಸೃಷ್ಟಿ ಮಾಡಿ ನಾವು ಈಗ ಸೈಟ್ ಹಂಚುವಂತ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೇವೆ ಪಟ್ಲಲ್ಲಿ. ಇನ್ನ ಅಕ್ಕಪಕ್ಕ ನಮ್ಮ ಈಗ ತಾನೇ ಜಿಲ್ಲಾಧಿಕಾರಿಗಳಿಗೆ ಹೇಳಿದ್ದೇನೆ, ಯಾರ್ಯಾರು ಬಗರ್ಕುಂ ಸಾಗುವಳಿಗೆ ಅರ್ಜಿ ಹಾಕೊಂಡ್ರು 5 ಕಿಲೋಮೀಟರ್ ಒಳಗಡೆ ಇಲ್ಲ, ಅದು ಕೂಡ ಅರ್ಜಿ ವಜಾ ಮಾಡಿ ಅಲ್ಲೂ ಸೈಟ್ ಹಂಚಬೇಕು. ಇಲ್ಲ ಇನ್ನು ಯಾರ್ಯಾರು ಜಮೀನು ಕೊಡ್ತಾರೆ ಅವರಿಗೆ ಸರ್ಕಾರದಿಂದ ಒಂದೇ ಸತಿ ದುಡ್ಡು ಕೊಟ್ಬಿಟ್ಟು ಖರೀದಿ ಮಾಡಿ, 2 ಎಕರೆ ಯಾರು ಕೊಡಿ, 5 ಎಕರೆ ಯಾರು ಕೊಡಿ, 10 ಎಕರೆ ಯಾರು ಕೊಡಿ, 1 ಎಕರೆ ಯಾರು ಕೊಡಿ, ಅಲ್ಲಲ್ಲೇ ಸೈಟನ್ನು ಹಂಚಿ ಕೊಡುವಂಥ ಕೆಲಸಕ್ಕೆ ನಾವು ಬದ್ಧರಾಗಿದ್ದೇವೆ. ಇಲ್ಲಿ ಬಹಳ ಜನ ಬಂದಿದ್ದೀರಿ. ಇವತ್ತು ಒಂದು 500 ಎಷ್ಟು ಜನ ಕರೆದಿರ್ತೀವಿ? 500 ಜನಕ್ಕೆ ಇವತ್ತು ನಾವಿಲ್ಲಿ ಹಚ್ಬೋದು. ಇನ್ನು 800 ಜನ ಇಲ್ಲಿ ಒಟ್ಟು 1,000 ಜನಕ್ಕೆ ಲೆಕ್ಕಾಚಾರ ಹಾಕೊಂಡಿದ್ದೇವೆ. ಲಾಟ್ರಿ ಎತ್ತೀವಿ, ಕೆಲವರು ಸಿಗ್ಬೋದು, ಕೆಲವರು ಸಿಗದೆ ಇರ್ಬೋದು. ಸಿಗದೆ ಹೋದವ್ರು ಯಾರು ಗಾಬರಿ ಮಾಡ್ಕೊಳ್ಳೋದು ಬೇಡ. ಜಮೀನಿನ ಉಳ್ಕೊಂಡದನ್ನ ಖರೀದಿ ಮಾಡಿ ಇನ್ಯಾರ್ಯಾರು ಉಳ್ಕೊಂಡಿದ್ದಾರೆ, ಯಾರ್ಯಾರು ಹಾರಿದ್ದಾರೆ ಅವ್ರೆಲ್ಲರೂ ಕೂಡ ಕೊಡಬೇಕು ಅಂತ ಈ DK ಶಿವಕುಮಾರ್ನ ಸಂಕಲ್ಪ. ಹೆಸರಿಗೂ ಒಬ್ರಿಗೂ ಕೊಡ್ಲಿಲ್ಲ. ಎಲ್ಲ ಹೆಣ್ಮಕ್ಳನ್ನ ಕರೆಸಿ ಹೆಣ್ಮಕ್ಳ ಹೆಸರಿಗೆ ಗಂಡಸರು ಏನಾರು ಮಾರ್ಗಿರ್ಕೊಬಿಟ್ಟಾರಂತ ಆ ತಾಯಿಂದಿರನ್ನ ಗಂಡಸರನ್ನ ಇಬ್ರು ಹೋಗಿ ಅವ್ರ ಹೆಸರಿಗೆ ರಿಜಿಸ್ಟರ್ ಮಾಡಿ ಕನಕಪುರದಲ್ಲಿ ನೂರಾರು ಎಕರೆ ಹಿಂಗೆ ಸೈಟನ್ನು ಹಂಚಿದ್ದೇನೆ. ಅದೇ ರೀತಿ ಚನ್ನಪಟ್ಟಣದಲ್ಲೂ ಮಾಡ್ತೇವೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಎಲೆಕ್ಷನ್ ಮುಂಚಿತ ಮಾತು ಕೊಟ್ಟಿದ್ದು 5 ಗ್ಯಾರಂಟಿ. ನಿಮ್ಗೆ ಜ್ಯೋತಿ ಫ್ರೀಯಾಗಿ ಕರೆಂಟ್ ಕೊಡ್ತೀನಿ 200 ಯೂನಿಟ್ವರೆಗೂ ಕೊಡ್ತಾ ಇದ್ದೀನ ಇಲ್ವಾ ತಾಯಿ? ಯಾರು ಕರೆಂಟ್ ಬಿಲ್ ಕಟ್ತಾ ಇಲ್ಲ ತಾನೇ? 10 ಕೆಜಿ ಅಕ್ಕಿ ಹೇಳಿದ್ದು ಕೊಡ್ತಾ ಇದೀವಿ ತಾನೇ?
ಉಚಿತವಾಗಿ ಫ್ರೀಯಾಗಿ ಬಸ್ಸಲ್ಲಿ ಓಡ್ತಾ ಇದ್ದೀರ್ತಾನೆ. ಹೆಣ್ಮಕ್ಳು ಕಬ್ಬಾಳಿಗೆ, ಮೈಸೂರಿಗೆ, ಧರ್ಮಸ್ಥಳಕ್ಕೆ, ಕೊಲ್ಲೂರ್ಗೆ, ಮಕ್ಕಳ ಮನೆಗೆ, ಬೀಗರ ಮನೆಗೆ, ಎಲ್ಲರ ಮನೆಗೂ ಫ್ರೀಯಾಗಿ ಓಡಾಡ್ತಾ ಇದ್ದೀರಿ. ಯಾಕೋ ಜಾಸ್ತಿ ಮಾತಾಡ್ತಾ ಇದ್ದೀನಿ. ಗೃಹಲಕ್ಷ್ಮಿ 2 ತಿಂಗಳು ಬಂದಿಲ್ಲ, ಈಗ ಬರ್ತದೆ. ಮಿಕ್ಕಿದ 1 ವರ್ಷ ದುಡ್ಡು ಬಂತು ತಾನೇ? ಬಂದಿದೆ. ಮಕ್ಕಳು ಫೀಸ್ ಕಟ್ಟಿದ್ದೀರಾ, ಆರೋಗ್ಯ ನೋಡ್ಕೊಂಡಿದ್ದೀರಾ, ಟಿವಿ ತಗೊಂಡಿದ್ದೀರಾ, ಫ್ರಿಡ್ಜ್ ತಗೊಂಡಿದ್ದೀರಾ, ಸಾಲ ತೀರಿಸಿದ್ದೀರಾ. ನೇರವಾಗಿ ಯಾರಿಗೂ ಲಂಚ ಇಲ್ಲದೆ, ಯಾರಿಗೂ ಲಂಚ ಇಲ್ಲದೆ ನಿಮ್ಮ ಅಕೌಂಟ್ಗೆ 2,000 ರೂಪಾಯಿ ಬಂತು. ಯಾವ ಕಾಲದಲ್ಲಿತ್ತು? ಯೋಗೇಶ್ ಕಾಲದಲ್ಲಿತ್ತಾ? ಕುಮಾರಸ್ವಾಮಿ ಕಾಲದಲ್ಲಿತ್ತಾ? ಯಾರ ಕಾಲದಲ್ಲಿದೆ? ಸಿದ್ದರಾಮಯ್ಯನವರ ಕಾಲದಲ್ಲಿ, DK Shivakumar ಕಾಲದಲ್ಲಿದೆ. ನಿಜನಾ? ಯಾರ ಪರವಾಗಿ ನಿಂತ್ಕೋಬೇಕು? ನಿಮ್ಮ ಋಣವನ್ನ ತೀರಿಸ್ಲಿಕ್ಕೋಸ್ಕರ. ಇಂಥ ಕಾರ್ಯಕ್ರಮ ಮಾಡಿದ್ವಿ. ಈಗ 27,000 ಜನ ಬಂದು ನಮಗೆ ಅರ್ಜಿ ಕೊಟ್ಟರು. ಈಗ ಮುಖ್ಯಮಂತ್ರಿಗಳಿದ್ರು ಈ ಕ್ಷೇತ್ರದಲ್ಲಿ, ಯೋಗೇಶ್ ಮಂತ್ರಿ ಇದ್ರು, ಮಾಡ್ಬೋದಾಗಿತ್ತು. ಹಿಂಗೆ ಕರ್ಸಿ ಸೈಟ್ ಕೊಟ್ಟು ಬಡವ್ರಿಗೆ ಸಹಾಯ ಮಾಡಿ ದುಡ್ಡು ಕೊಟ್ಟು ಕರೆಂಟ್ ಬಿಲ್ ಕಟ್ಟಿ 10 ಕೆಜಿ ಅಕ್ಕಿ ಹಾಕಿ ಫ್ರೀ ಬಸ್ ಕೊಟ್ಟು ಮಾಡ್ಬೋದಾಯ್ತು. ಏನಾರು ಮಾಡಿದ್ರಾ? ಏನು ಮಾಡಲಿಲ್ಲ. ನಿಮ್ಮ ಋಣ ತೀರಿಸ್ತಾ ಇದೀವೋ ಇಲ್ಲ? ಸರ್ಕಾರ ನಮ್ಗೆ ಅಧಿಕಾರ ಬಂದದಕ್ಕೆ ಅದಕ್ಕೆ ಇವತ್ತು ಈ ಒಂದು ಕಾರ್ಯಕ್ರಮ ಯಾಕೆ ಮಾಡಿದೀವಿ ಅಂದ್ರೆ ನಮ್ಗೆ ಅವಕಾಶ ಸಿಕ್ಕದಕ್ಕೆ ಇಲ್ಲಿ ಮಾಡ್ತಾ ಇದೀವಿ. ಅದೇ MLA ಇಲ್ಲಿ ಇದ್ದಿದ್ರೆ ಮಾಡಕ್ ಆಯ್ತಿರ್ಲಿಲ್ಲ, ಅವ್ರು ಬಿಡ್ತಿರ್ಲಿಲ್ಲ. ಈಗ ರಾಮನಗರದಲ್ಲೂ ಇದೇ ರೀತಿ ಹೊರಟಿದ್ದೀವಿ. ಇಡೀ ಜಿಲ್ಲೆಯಲ್ಲಿ ಈ ರೀತಿ ಕಾರ್ಯಕ್ರಮವನ್ನು ರೂಪಿಸಿದ್ದೀವಿ. ಇದನ್ನ ರಾಜ್ಯಕ್ಕೆ ಇದನ್ನ ತೆಗೆದುಕೊಂಡು ಹೋಗುವಂತ ಕೆಲಸ ಕೂಡ ನಾವು ಮಾಡ್ತೀವಿ. ಅದಕ್ಕೆ ಇವತ್ತು ನಾನು ತಮ್ಗೆ ಹೇಳ್ದಷ್ಟೇ, ನಾವು ಸಂಕಲ್ಪ ಮಾಡಿದ್ದೇವೆ. ನಿಮಗೆ ಚನ್ನಪಟ್ಟಣದ ಅಭಿವೃದ್ಧಿಯ ದೀಪವನ್ನ ಇವತ್ತು ಹಚ್ಚಿದ್ದೇವೆ. ಚನ್ನಪಟ್ಟಣವನ್ನ ಚಿನ್ನದ ಪಟ್ಟಣಾಗಿ ಮಾಡ್ತೇನೆ ಅಂತೇಳಿ ಮಾತು ಕೊಟ್ಟಿದ್ದೇನೆ. ಆ ಮಾತು ಪ್ರಕಾರ ಇವತ್ತು ಅಭಿವೃದ್ಧಿಯ ಮುನ್ನಡೆಯನ್ನ ಮಾಡಲಿಕ್ಕೆ ಇವತ್ತು ನಾನು ಇಲ್ಲಿಗೆ ಬಂದಿದ್ದೇನೆ. ಮನುಷ್ಯ ಯಾವತ್ತೂ ಒಳ್ಳೇದು ಯೋಚನೆ ಮಾಡಬೇಕು. ಈಗ ನಾನು MLA ಪಾಪ ಕುಮಾರಸ್ವಾಮಿ ಇದ್ರು, ನಾವೇ ಮುಖ್ಯಮಂತ್ರಿ ಮಾಡಿದ್ದು ಕಾಂಗ್ರೆಸ್ಸಿಂದ. ಅವ್ರು ನನಗೆ ಬೇಡಪ್ಪ ಅಂತೇಳಿ ಅಧಿಕಾರನ ಅವರು ಉಳಿಸ್ಕೊಳಕ್ ಆಗ್ಲಿಲ್ಲ. BJPಯವರು ಬಂದರು, ಅವ್ರನ್ನು ಜನ ನಿಮ್ಮ ಕೈಯಲ್ಲಿ ಮಾಡೋಕೆ ಆಗೋದಿಲ್ಲ ಅಂತೇಳಿ ನಮ್ಗೆ ಅಧಿಕಾರ ಕೊಟ್ಟಿದ್ದಾರೆ.
ಸೊ ಇವತ್ತು ಒಳ್ಳೆ ಕೆಲಸ ಮಾಡಬೇಕು, ಒಳ್ಳೇದು ಮಾತಾಡಬೇಕು. ಅಧಿಕಾರ ಇದ್ದಾಗ ಅವ್ರ ಕೈಯಲ್ಲಿ ಮಾಡೋಕ್ಕಾಗಲಿಲ್ಲ. ಈಗ ಮುಂದಕ್ಕೆ ನೀವು ಅವ್ರಿಗೆ ಉತ್ತರ ಕೊಡುವಂಥ ಅವಕಾಶ. ಈ ಕೈ ಇದೆ, ಈ ಕೈಯಿಂದ ಏನೆಲ್ಲ ಮಾಡ್ಬೋದು, ನಮ್ಮನ್ನೂ ರಕ್ಷಣೆ ಮಾಡ್ಬೋದು, ನಿಮಗೂ ರಕ್ಷಣೆ ಮಾಡ್ಬೋದು. ಈ ಕೈಯನ್ನ, ಎರಡು ಕೈಯನ್ನ ಭದ್ರವಾಗಿ ನಾವು ಕಾಪಾಡುವಂಥ ಕೆಲಸದಲ್ಲಿ ನಾವೆಲ್ಲ ತೊಡಗಬೇಕಾಗಿದೆ. ಆದ್ರಿಂದ ಇವತ್ತು ವೇದಿಕೆಯಲ್ಲಿ ಬಹಳ ಜನ ಎಲ್ಲ ಇದ್ದಾರೆ. ಅನುಕೂಲ, ಅವಕಾಶ, ಅದೃಷ್ಟ ಎಲ್ಲ ಇದ್ರೂ ಕೂಡ ಕೆಲವು ಸಂದರ್ಭದಲ್ಲಿ ಇಚ್ಛಾಶಕ್ತಿ ಕೊರತೆ ಇರ್ತದೆ. ಅದಕ್ಕೆ ನಮ್ಮ ಇಚ್ಛಾಶಕ್ತಿಯಿಂದ ಇವತ್ತು ನಾವು ಇಲ್ಲಿ ನಿಮಗೆ ಎರಡು ಕೈಗಳಲ್ಲೂ ಕೂಡ ನಿಮ್ಮ ಸೇವೆಯನ್ನು ಮಾಡಬೇಕು. ನಮ್ಮ ಕೈಯಲ್ಲಿ ಯಾರು ನಮ್ಮನ್ನು ನಂಬಿದ್ದಾರೆ, ಯಾರು ಈ ಕೈಯನ್ನು ನಂಬಿದ್ದಾರೆ, ಆ ನಂಬಿಕೆಯನ್ನು ಉಳಿಸ್ಕೊಳ್ಬೇಕು ಅಂತೇಳಿ ನಾನು ಇಲ್ಲಿಗೆ ಬಂದಿದ್ದೇನೆ. ಕೆಲವರು ಟೀಕೆ ಮಾಡ್ತಾರೆ, ಟೀಕೆಗಳೆಲ್ಲ ಸತ್ತೋಗ್ತವೆ. ಕ್ಲೀನಾಗಿ ಅವ್ರವ್ರ ಹೆಸರಿಗೆ ಅವ್ರವ್ರಿಗೆ ಕೊಡಿ, ಸುಮ್ಮನೆ ತೊಂದರೆ ಆಗೋದು ಬೇಡ. 2 ನಿಮಿಷ ಲೇಟ್ ಆದ ಚಿಂತೆ ಇಲ್ಲ, ತಗೊಂಡು ಹೋಗಿ. ಕೂಡ್ಲೂರು ಗ್ರಾಮ ಪಂಚಾಯತಿದು ಸೈಟಿಂದು ಅದು ಕೂಡ ಕ್ಲಿಯರ್ ಆಗಿದೆ. ಅದು ರಿಲಯನ್ಸ್ ಸೈಟು. ಈಗ ಇಲ್ಲಿ ಯಾರು ಬಂದಿದ್ದಾರೆ ಕೆಲವು ಕೊಡಿ, ಡಬಲ್ ಡಬಲ್ ಮಾಡೋದು ಬೇಡ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.